ಫಸ್ಟ್ ಪಾಯಸ ತಿಂದು ಹೇಳ್ತೇನೆ ಹೇಗೆ ಆಗಿದೆ ಅಂತ. ಸೂಪರ್ ಆಗಿದೆ ಆಯಿತಾ. ಈಗ ನಾವು ಚಟ್ಟಂಬೊಡೆ ಹೇಗೆ ಆಗಿದೆ ಅಂತ ನೋಡುವ, ಓಕೆನಾ? ಇದು ಕೂಡ ಅಲ್ಟಿಮೇಟ್ ಆಯಿತಾ. Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಸೊ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ನಿಮಗೆಲ್ರಿಗೂ ಸುಖ, ಸಂತೋಷ, ನೆಮ್ಮದಿ ತಂದುಕೊಡಲಿ ವರ್ಷ ಪೂರ್ತಿ ಅಂತ ಹಾರೈಸ್ತಾ, ನಮ್ಮನೆಯಲ್ಲಿ ಇವತ್ತು ಏನು ಸ್ಪೆಷಲ್ಲು ಅಂತ ತೋರಿಸ್ತೇನೆ. ಎರಡು ರೆಸಿಪಿಯನ್ನು ಹಾಕ್ತಾ ಇದ್ದೇನೆ, ಹೇಗೆ ಮಾಡಿದರು ಅಂತ ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ಬೆಳಗ್ಗೆ ಹೂಗಳನ್ನು ಕೊಯ್ದುಬಿಟ್ಟು ದೇವರಿಗೆ ಪೂಜೆ ಮಾಡಿ ಸ್ವಲ್ಪ ಬೇಡಿಕೊಂಡು ಒಳ್ಳೆಯದಾಗಲಿ ನನಗೆ ಮತ್ತು ಎಲ್ರಿಗೂ ಕೂಡ ಅಂತ ಹೇಳಿ, ಇನ್ನು ಯುಗಾದಿ ಹಬ್ಬಕ್ಕೆ ನಾವು ಏನೆಲ್ಲ ಮಾಡಬೇಕು ನೋಡುವ. ನಮ್ಮನೆಯಲ್ಲಿ ಪುದೀನ ಸೊಪ್ಪಿದೆ ಅಲ್ವಾ ಆಲ್ರೆಡಿ, ಸೊ ಅದನ್ನು ಸ್ವಲ್ಪ ಎತ್ಕೊಂಡು ಬಂದೆ ನೋಡಿ, ಫ್ರೆಶ್ ಪುದೀನ ಸೊಪ್ಪು. ಮೊದಲು ಪಾಯಸ ಮಾಡೋಣ. ಪಾಯಸ ಮಾಡೋಕ್ಕೆ ಬಾಣಲೆ ಅಥವಾ ಕುಕ್ಕರ್ ಯಾವ್ದು ಸಹ ಆಗ್ಬೋದು. ಒಂದು ಪಾತ್ರೆಯಲ್ಲಿ ತುಪ್ಪವನ್ನು ಹಾಕ್ಕೊಂಡ್ಬಿಟ್ಟು ಗೋಡಂಬಿ ದ್ರಾಕ್ಷಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸೇಮಿಗೆ ಇರುತ್ತಲ್ವ, ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಫ್ರೈಡು ಕೂಡ ಸಿಗುತ್ತೆ, ಹಾಗೇನೂ ಕೂಡ ಸಿಗುತ್ತೆ, ಯಾವುದು ಸಹ ಆಗ್ಬೋದು. ಫ್ರೈಡ್ ಆದರೆ ಹೀಗೆ ಹುರ್ಕೋಬೇಕಂತಿಲ್ಲ, ನಾವು ಸಾದಾನೇ ತೊಗೊಂಡಿದ್ದು. ಈಗ ಹುರಿದಾದ ಮೇಲೆ ಸ್ವಲ್ಪ ಬ್ರೌನಿಷ್ ಆಗುತ್ತೆ. ಆಗ ಏಲಕ್ಕಿ ಮತ್ತು ಸಕ್ಕರೆಯನ್ನು ಹಾಕ್ಕೋಬೇಕು, ಎಷ್ಟು ನಿಮಗೆ ಸಿಹಿ ಬೇಕೋ ಅಷ್ಟು. ಹಾಗೆ ಒಂದು 5 ನಿಮಿಷ ಹುರಿದ್ಕೊಳ್ಬೇಕಾಗತ್ತೆ. ಎಲ್ರಿಗೂ ಶೇಮಿಗೆ ಪಾಯಸ ಬಂದೇ ಬರುತ್ತೆ ಬಿಡಿ, ಯಾರಿಗೆ ತಾನೇ ಬರಲ್ಲ. ತುಂಬಾ ಈಸಿ ಪ್ರೊಸೀಜರ್. ಅಂದ್ರೂ ಕೂಡ ಕೆಲವರಿಗೆ ಏನು ಗೊತ್ತಿರಲ್ಲಲ್ಲ, ಸ್ಟಾರ್ಟಿಂಗಲ್ಲಿ ಪಾಯಸ ಮಾಡೋರಿಗೆ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ಕೊಟ್ಟಕ್ಕಾಗತ್ತೆ ಅಂತ ಹೇಳ್ಕೊಡೋದಷ್ಟೇ. ಹಾಗೆ ನಮ್ಮನೆಯಲ್ಲಿ ಇವತ್ತು ಏನು ಮಾಡಿದ್ದೇವೆ ಅಂತ ನಿಮಗೆಲ್ಲ ತೋರಿಸಲೇಬೇಕಲ್ವ, ಅದಕ್ಕೋಸ್ಕರ ಸೇಮಿಗೆ ಪಾಯಸ ಹೇಗೆ ಮಾಡಿದ್ವಿ ಅಂತ ತೋರಿಸೋದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ ಬಿಡಿ. ಹಾಗೆ ಕಾಯಿ ಹಾಲು ಕೂಡ ಹಾಕ್ತಾರೆ, ನಾವು ಹಾಲನ್ನೇ ಡೈರೆಕ್ಟ್ ಹಾಕ್ತೇವೆ, ನಮ್ಮ ರೀತಿ ಈ ರೀತಿ ಅಲ್ವಾ. ಹಾಗೆ ನಾವೀಗ ಅದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿ ಬರಿಸಿ ಬಿಟ್ಟರೆ ಪಾಯಸ ಸಖತ್ತಾಗಿ ರೆಡಿ ಆದಂಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಮತ್ತೆ ಟೇಸ್ಟ್ ಮಾಡೋಣ ಆಯಿತಾ. ಇನ್ನು ಚಟ್ಟಂಬೊಡೆ ಮಾಡಲಿಕ್ಕೆ ತೊಗರಿಬೇಳೆ ಅರ್ಧ ಕಪ್ಪು, ಹೆಸರುಬೇಳೆ ಅರ್ಧ ಕಪ್ಪು ಮತ್ತು ಕಡಲೆಬೇಳೆಯನ್ನು 1 ಕಪ್ವರೆಗೆ 2 ಗಂಟೆವರೆಗೆ ಮೊದಲು ನೆನೆಸಿಡಬೇಕಾಗತ್ತೆ. ಅದರ ನಂತರ ಮಿಕ್ಸಿ ಜಾರಿಗೆ ಹುಣಸೆಹಣ್ಣನ್ನು ಮತ್ತು ಸ್ವಲ್ಪ ಶುಂಠಿಯನ್ನು ಹಾಕ್ಕೋಬೇಕು ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ನೆನೆಸಿಟ್ಟ ಈ ಬೇಳೆಗಳೇನಿದೆ ಅದನ್ನು ಕೂಡ ಹಾಕಿಬಿಟ್ಟು, ಅದಕ್ಕೂ ಮುಂಚೆ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ ಹುಡಿಯನ್ನು ಕೂಡ ಹಾಕಬೇಕು ನೋಡಿ, ಹಾಕಿದ್ದೇವೆ. ಅದರ ನಂತರ ಈ ಬೇಳೆಗಳನ್ನು ಹಾಕಿಬಿಟ್ರಾಯಿತು. ಇವೆಲ್ಲವನ್ನು ಸೇರಿಸಿ ಹೀಗೆ ತರಿತರಿಯಾಗಿ ರುಬ್ಕೊಳ್ಳಿ. ಸ್ವಲ್ಪ ಬೇಳೆಗಳನ್ನು ಹಾಗೆ ಎತ್ತಿಟ್ಕೊಂಡಿರಿ, ಅದನ್ನು ಕೂಡ ಮಿಕ್ಸ್ ಮಾಡಿ. ಯಾಕಂದರೆ ಅಂಬೋಡೆ ಅಂದರೆ ಹಾಗೇ ಸ್ವಲ್ಪ ತಿನ್ನುವಾಗ ಬೇಳೆಗಳು ಕೂಡ ಅಲ್ಲಿಗೆ ಸಿಗಬೇಕು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಅದರ ಜೊತೆಗೆ ಪುದೀನ ಸೊಪ್ಪನ್ನು ಕೂಡ ಹಾಕಬೇಕು. ನೋಡಿ, ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಈಗ ಚಪ್ಪಟೆ ಆಕಾರದಲ್ಲಿ ಈ ರೀತಿ ಮಾಡಿ ಫ್ರೈ ಮಾಡಿ ಬಿಟ್ಟರೆ ಆಯಿತು. ಬಾಣಲೆಯಲ್ಲಿ ಎಣ್ಣೆ ಹಾಕಿ ಕುದೀತಾ ಬಂದಂಗೆ ಇದನ್ನು ಹಾಕಿ ಫ್ರೈ ಮಾಡಿ ಬಿಟ್ಟರೆ ಆಯಿತು. ಆಗಿ ಹೋಯಿತು. ನೋಡಿದ್ರಾ, ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ ಆಯಿತಾ. ನೋಡಿ, ಈಗ ಪಾಯಸ ಮತ್ತು ಆಂಬೊಡೆ ಪರ್ಫೆಕ್ಟಾಗಿ ರೆಡಿಯಾಗಿದೆ.
ಈಗ ನಾನು ಫಸ್ಟ್ ಪಾಯಸ ತಿಂದು ಹೇಳ್ತೇನೆ ಹೇಗೆ ಆಗಿದೆ ಅಂತ. ಸೂಪರಾಗಿದೆ ಆಯಿತಾ. ಈ ಶೇಮಿಗೆ ಉಂಟಲ್ಲ, ಶಾವಿಗೆ ಅಥವಾ ಶೇಮಿಗೆ ಹೇಳ್ತಾರಲ್ವ, ಕರೆಕ್ಟಾಗಿ ಬೆಂದಿದೆ, ಒಂಥರ ಕ್ರಿಸ್ಪಿ ಕೂಡ ಇದೆ. ಗೋಡಂಬಿ, ದ್ರಾಕ್ಷಿ ಮತ್ತು ಹಾಲೆಲ್ಲ ಸೇರಿ, ಸಕ್ಕರೆ ಎಲ್ಲ ಸೇರಿ ಸಖತ್ತಾಗಿದೆ ಆಯಿತಾ. ನಾವು ಚಟ್ಟಂಬೋಡಿ ಹೇಗೆ ಆಗಿದೆ ಅಂತ ನೋಡುವ, ಓಕೆನಾ? ಸೂಪರಾಗಿದೆ. ಪುದೀನ ಸೊಪ್ಪಿನ ಪರಿಮಳ ಉಂಟಲ್ಲ, ಘಮ ಘಮ ಅಂತ ಬರ್ತಿದೆ. ಮತ್ತು ಅಲ್ಲಲ್ಲಿ ಕಡಲೆಬೇಳೆ ನಾವು ಫುಲ್ ಇಡೀ ಹಾಕಿದ್ದೇವಲ್ಲ, ಹಾಗೆ ರುಬ್ಬಿ ಹಾಕಲಿಲ್ಲಲ್ಲ, ಅದು ಕೂಡ ಸಿಗ್ತದೆ. ಮತ್ತು ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಟೇಸ್ಟಿಯಾಗಿದೆ, ಕ್ರಿಸ್ಪಿಯಾಗಿದೆ, ಸಖತ್ತಾಗಿದೆ, ಬೇರೆ ಮಾತೇ ಇಲ್ಲ. ಸೊ ನೀವು ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿ, ಓಕೆನಾ? ಸೊ ನಿಮಗೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಹೇಳ್ತಾ, ನೆಕ್ಸ್ಟ್ ನೀವು ಹಬ್ಬದಲ್ಲಿ ಇಂಥ ಚಟ್ಟಂಬೊಡೆಯನ್ನು ಮಾಡ್ಕೊಳ್ಳಿ, ಪುದೀನ ಸೊಪ್ಪಿನ ಚಟ್ಟಂಬೊಡೆಯನ್ನು ಮಾಡ್ಕೊಂಡು ತಿನ್ನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.